ಹಾಯ್, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ನಾನು ಇವತ್ತು ಗೌಡಗೆರೆ ಚನ್ನಪಟ್ಟಣದಲ್ಲಿರುವಂತಹ ಚಾಮುಂಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ನಾನು ಒಂದು ಆರೂವರೆಗೆ ಇಲ್ಲಿ ಬಸ್ ಸ್ಟ್ಯಾಂಡು ಹೂಟಗಳ್ಳಿ ಸಿಗ್ನಲ್ ಹತ್ರ ವೆಯ್ಟ್ ಮಾಡ್ತಾಯಿದ್ದು, ಬಸ್ಗಳು ಸಿಕ್ತು. ಸೊ ಸಬರ್ ಬಸ್ ಸ್ಟ್ಯಾಂಡ್ಗೆ ಅಲ್ಲಿಂದ ಇಳಿದ್ಬಿಟ್ಟು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗುತ್ತೆ ಬಸ್ಸು, ಬಟ್ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗಲಿಲ್ಲ ಅದು. ಅದರಿಂದ ನಡ್ಕೊಂಡು ಹೋಗ್ತಾಯಿದ್ದು ನಾನು ನಮ್ಮ ಅಕ್ಕ. ಫೈನಲಿ ಬಸ್ ಸಿಕ್ತು, ಬಸ್ ಹತ್ತಿದ್ದು. ಬಸ್ಗೆ ಏಳು ಏಳು ಕಾಲಲ್ಲಿ ಏಳು ಹದಿನೈದರಲ್ಲಿ ಬಸ್ ಹತ್ತಿದ್ದು. ಸೊ ನಾವು ಚನ್ನಪಟ್ಟಣಕ್ಕೆ ರೀಚ್ ಆಗಿದ್ದು ಎಂಟೂವರೆ, ಎಂಟೂವರೆ ಅಲ್ಲ ಒಂಬತ್ತುವರೆ ಅನಿಸುತ್ತೆ. ಒಂಬತ್ತುವರೆ ರೀಚ್ ಆದಾಗ ನಾನು ಒಂಬತ್ತುವರೆಗೆ ರೀಚ್ ಆಯಿತು. ಫೈನಲಿ ಅಲ್ಲಿಂದ ಚನ್ನಪಟ್ಟಣದ ಬಸ್ ಸ್ಟ್ಯಾಂಡ್ ಹತ್ರನೇ ದೇವಸ್ಥಾನಕ್ಕೆ ಹೋಗುತ್ತೆ ಗೌಡಗೆರೆಗೆ. ಅಲ್ಲಿಂದ ತಿರ್ಗಾ ಇನ್ನೊಂದು ಬಸ್ ಹತ್ತೋದು. ತುಂಬಾ ರಶ್ ಇತ್ತು ಮೈಸೂರಲ್ಲಿ. ನಮಗೆ ಮೈಸೂರಿಂದ ಚನ್ನಪಟ್ಟಣಕ್ಕೆ ರಶ್ ಇರಲಿಲ್ಲ, ಬಸ್ಸು ನಾರ್ಮಲಾಗಿತ್ತು. ಬಟ್ ಅಲ್ಲಿ ಚನ್ನಪಟ್ಟಣದಿಂದ ದೇವಸ್ಥಾನಕ್ಕೆ ಫೈನಲಿ ರೀಚ್ ಆಯಿತು. ಅಲ್ಲಿ ಎಷ್ಟು ರಶ್ ಇತ್ತು ಅಂದರೆ ದೇವಸ್ಥಾನದ ಹತ್ರ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕರ್ಕೋಬಾರ್ದು, ಅಷ್ಟು ಇದಾಗ್ಬಿಡುತ್ತೆ. ಏಕೆ ಅಂತ ಅಂದರೆ ಎತ್ಕೊಂಡು ಕರ್ಕೊಂಡು ಹೋಗೋದು ಅಂದರೆ ಸುಮ್ಮನೆ ತಮಾಷೆ ವಿಷಯ ಅಲ್ಲವೇ ಅಲ್ಲ ಅದು. ಏಕೆಂದರೆ ಅಷ್ಟು ರಶ್ ಇತ್ತು. ಮಂಗಳವಾರ ಶುಕ್ರವಾರ ಅಂತೂ ಅಷ್ಟೇ ರಶ್ ಇರುತ್ತೆ. ಹೋಗಿ ದರ್ಶನ ಮಾಡ್ಕೊಂಡು ಕಾಯಿಗೆ ಟೋಕನ್ ತಗೋಬೇಕು ಇಲ್ಲಿ. ಫಸ್ಟು ತಗೊಂಡು ಅಲ್ಲೋಗಿ ಅದು ವಿಗ್ರಹದ ಹಿಂದೆಯೇ ಕಾಯಿ ಕೊಡ್ತಾರೆ. ಅಲ್ಲಿ ಟೋಕನ್ ಕೊಟ್ಬಿಟ್ಟು ಕಾಯಿ ಇಸ್ಕೊಂಡು ಅಲ್ಲಿ ಅರ್ಚನೆ ಮಾಡ್ತಾರೆ. ಅಲ್ಲಿ ದೇವ್ರಿಗೆ ಅಲ್ಲಿ ನಾವು ಅರ್ಚನೆ ಮಾಡಿಸ್ಕೊಂಡು ಕಾಯಿಗೆ ಏಳು ಪ್ರದಕ್ಷಿಣೆ ಹಾಕಿ, ಅಲ್ಲಿ ಇನ್ನೊಂದು ದೇವಸ್ಥಾನ ಎದುರಿಗಿದೆ, ಅಲ್ಲಿ ಏಳು ಪ್ರದಕ್ಷಿಣೆ ಹಾಕಿ ನಾವು ಏಳು ದಿವಸ ಹೋಗಿ ಕಾಯಿ ಕಟ್ಟೋರು ಏಳು ಸರಿ ಹೋಗಿ ಪೂಜೆ ಮಾಡಿಸ್ಬೇಕಂತೆ. ಬಟ್ ನಾವು ಏಳು ಸರಿ ಹೋಗೋಕ್ಕಾಗಲ್ಲ. ಏಕೆ ಅಂತ ಅಂದರೆ ಒಂದು ಸರಿಗೆ ನಮಗೆ ದೇವರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಕೈ ಮುಗಿದು ನಾವು ಬಂದಿದ್ದೀವಿ. ಏಳು ಸರಿ ಅಲ್ಲಿನ ಇದ್ರ ಪ್ರಕಾರ ಹೋಗ್ಬೇಕಂತೆ. ಬಟ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಎವಿ ಬಿಸಿಲು ಅವತ್ತು ನಾವು ಹೋಗಿದ್ದು, ತುಂಬಾ ಬಿಸಿಲಿತ್ತು. ನನಗಂತೂ ಸುಸ್ತಾಗಿ ಅವರು ಪ್ರಸಾದ ಈಸ್ಕೊಂಡು ತಿನ್ಕೊಬತ್ತೀವಿ ಅನ್ಕೊ ಹೋದರು. ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ನನ್ನ ಮಗಳು ಕರ್ಕೊಂಡು ಪ್ರಸಾದ ಅಂದರೆ ಊಟ ಕೊಡ್ತಿದ್ರು, ಬಟ್ ನನಗಂತೂ ಪಾಪು ಕರ್ಕೊಂಡು ಎತ್ಕೊಂಡು ಆಗಲ್ಲ ಅಂದ್ಬಿಟ್ಟು ಬಂದು ನೆರಳಲ್ಲಿ ಕೂತ್ಬಿಟ್ಟಿದ್ದೆ. ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅಜ್ಜಿ ಮೂರು ಜನ ಹೋಗಿರು. ಎದುರು ಕಾಣ್ತಿದೆಯಲ್ಲ ದೇವಸ್ಥಾನ, ಅಲ್ಲೋಗಿ ಅದ್ರ ಸುತ್ತ ಅಲ್ಲಿ ಏಳು ಪ್ರದಕ್ಷಿಣೆ ಹಾಕಿ ಕಟ್ಬಿಟ್ಟು ತೆಂಗಿನಕಾಯಿನ ಬರಬೇಕಂತೆ. ನಾವು ಕಟ್ಬಿಟ್ಟು ಪ್ರದಕ್ಷಿಣೆ ಹಾಕಿ ಬಂದು. ಸೊ ಫೈನಲಿ ತುಂಬಾ ಚೆನ್ನಾಗಿದೆ. ಹೋಗಿ ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿರೋದು ಮೂರು ತಿಂಗಳೊಳಗಡೆ ಆಗುತ್ತಂತೆ ಅದು. ದೇವ್ರಿಗೆ ಕಾಯಿ ಕಟ್ಟು ಏಳು ಸರಿ ಮೂರು ತಿಂಗಳಲ್ಲಿ ಏಳು ಏಳು ಸರಿ ಹೋಗಿ ಕಾಯಿ ಕಟ್ಟಿ ನೀವು ಏನು ಅಂದ್ಕೊಂಡಿರ್ತೀರ ಮನಸ್ಸಲ್ಲಿ ಅದು ನೆರವೇರುತ್ತಂತೆ. ಸೊ ಫೈನಲಿ ನಮಗೆ ಹೋಗಬೇಕು ಅನ್ನೋ ಆಸೆ ಇತ್ತು. ಹೋಗಿ ಮುಗಿಸಿ ದೇವ್ರ ಮನೆ ದೇವರು ಪೂಜೆ ಎಲ್ಲ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ರಿಟರ್ನ್ ದೇವಸ್ಥಾನದಿಂದ ಒಂದು ಸ್ವಲ್ಪ ದೂರ ನಡ್ಕೊಬಂದು ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೋ ಒಂದೂವರೆ ಬಸ್ಗೆ. ಫೈನಲಿ ಬಸ್ ಬಂತು, ಹೊರ್ಟು ಅಲ್ಲಿಂದ ನಾನು ನಮ್ಮ ಅಕ್ಕನೂ ಇಲ್ಲೇ ಕೂತವಳೆ. ಹೊರ್ಟು ನಮ್ಮ ಮೈಸೂರಿಗೆ ರಿಟರ್ನ್ ನಾವು. ಸೊ ಫೈನಲಿ ರೀಚ್ ಆಗ್ತಾಯಿದ್ದೀವಿ ಮೈಸೂರಿಗೆ. ಅಲ್ಲೋಗಿ ಮೈಸೂರಿಂದ ಮಾರ್ಕೆಟಿಗೆ ಹೋದೋ, ಒಂದು ಸ್ವಲ್ಪ ಹೂವು ತೊಗೋಬೇಕಾಯ್ತು ಮನೆಗೆ. ಅದರಿಂದ ಹೂವು ತಗೊಳ್ಳೋದು ಅಂದ್ಬಿಟ್ಟು ನಾನು ನಮ್ಮ ಅಕ್ಕ ಇಬ್ಬರೂ ಹೂವು ತಗೊಂಡು ಅವಳು ಅವ್ರ ಮನೆಗೆ ಹೋದ್ಲು, ನಾನು ನಮ್ಮ ಹಸ್ಬೆಂಡ್ ಮನೆಗೆ ಬಂದೆ. ಕರೆದ್ಲು ಬಾ ಅಂತ. ಬಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಡೈರೆಕ್ಟು ಅದು ಅಂದರೆ ಹೋಗ್ಬಾರ್ದಂತಲ್ಲ, ಮನೆಗೆ ಡೈರೆಕ್ಟ್ ಹೋದರೆ ಅದು ಒಳ್ಳೇದಂತಲ್ಲ. ಅದರಿಂದ ಅವಳು ಮನೆಗೆ ಏನೇನು ಬೇಕು ಅದೆಲ್ಲ ತೊಗೋತಾ ಇದ್ಲು ಅವಳು. ನಾನು ಸ್ವಲ್ಪ ತುಂಬಾ ರಶ್ ಇರಲಿಲ್ಲ ಮಾರ್ಕೆಟಲ್ಲಿ, ಮೈಸೂರು ಮಾರ್ಕೆಟ್ ಒಳಗಡೆ. ಅದರಿಂದ ವೀಡಿಯೋ ಮಾಡ್ಕೊಂಡು ಒಂದು ಸ್ವಲ್ಪ ತುಂಬಾ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗಿ ಬಂದು ನಾನು ನಾಲ್ಕು ಮುಕ್ಕಾಲಲ್ಲೇನೋ ನಾಷ್ಟನೂ ಮಾಡಿರಲಿಲ್ಲ, ಮಧ್ಯಾಹ್ನ ಊಟನೂ ಮಾಡಿರಲಿಲ್ಲ. ಬಂದು ನಮ್ಮ ಮೈಸೂರಲ್ಲಿ ನಾನು ಊಟ ಮಾಡಿದ್ದು. ಅಲ್ಲೆಲ್ಲೂ ಊಟನೇ ತಿನ್ನಲಿಲ್ಲ, ಅಷ್ಟು ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಪಾಪು ಎತ್ಕೊ ಎತ್ಕೊಂಡು ಎಲ್ಲೂ ಕೆಳಗೆ ಬಿಡೋಂಗಿಲ್ಲ, ವೆಹಿಕಲ್ಸ್ಗಳು ಜಾಸ್ತಿ, ಅದರಿಂದ ನಾನು ಎಲ್ಲೂ ಬಿಡಲಿಲ್ಲ. ಅದು ಮಾರ್ನಿಂಗೆ ನಾನು ಊರಿಗೆ ಹೋದೆ. ಅಲ್ಲೊಂದು ಸ್ವಲ್ಪ ಏನೋ ಕಳೆ ಕೀಳಬೇಕು ಅಂತ ನಮ್ಮಪ್ಪ ಕಳೆ ಕೀಳಬೇಕು, ಗ ಹೊಲದಲ್ಲೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ ನೋಡಿ, ಅಲ್ಲಿ ಕಳೆ ಕಿತ್ತಾಕಿದ್ದೀವಿ. ಅಲ್ಲೆಲ್ಲ ಕಳೆ ಕಿತ್ತು ನಾವು, ನಾನು ನಮ್ಮಕ್ಕ ನಮ್ಮಪ್ಪ ನಮ್ಮಮ್ಮ ನಾಲ್ಕು ಜನನೂ ಕಳೆ ಕಿತ್ತು. ಇಷ್ಟು ಶುಂಠಿ ಶುಂಠಿ ಒಳಗಡೆ ಕಳೆ ಇರುತ್ತೆ, ಅದೆಲ್ಲ ನೀಟಾಗಿ ಕೀಳಬೇಕಂತೆ. ಬಟ್ ನಮ್ಮಪ್ಪ ನಮ್ಮಮ್ಮಂಗೋಸ್ಕರ ಸರ್ಪ್ರೈಸಾಗಿ ಸ್ಯಾರಿ ತಗೊಂಡು ಹೋಗ್ತಾಯಿದ್ದೆ. ತಗೊಟ್ಟು ಸ್ಯಾರಿ ಸೆಲೆಕ್ಷನ್ ಮಾಡೋರಿಗೆ ಬನ್ನಿ ಅಂದ್ಬಿಟ್ಟು ನಮ್ಮಪ್ಪ ಗೋಬಿ ಕೊಡಿಸ್ತು, ಗೋಬಿ ತಿನ್ಕೊಂಡು ಸೊ ನಮ್ಮಮ್ಮಂಗೆ ಸ್ಯಾರಿಗೆ ಸೆಲೆಕ್ಟ್ ಮಾಡಿಬಿಟ್ಟು ನಮ್ಮಪ್ಪಂಗೆ ಕೊಟ್ಬಿಟ್ಟು, ನಮ್ಮಪ್ಪನೇ ಅಮೌಂಟ್ ಕೊಟ್ಟಿದ್ದು. ನಮ್ಮಪ್ಪ ಪ್ರೀತಿಯಿಂದ ಹೆಂಡ್ತಿಗೆ ಸ್ಯಾರಿ ಕೊಡಿಸ್ಬೇಕು ಅನ್ನೋ ಆಸೆ ಇತ್ತೇನೋ, ಬಟ್ ಕೊಡಿಸ್ತು. ಫೈನಲಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.